ಇಂಥವರ ಸಂಬಂಧ ಮಾಡಿದರೆ ಯಶಸ್ಸು ಸಾಧ್ಯವೇ ಇಲ್ಲ ಎನ್ನುತ್ತಾರೆ ಚಾಣಕ್ಯ. ಓರ್ವ ವ್ಯಕ್ತಿ ಯಶಸ್ವಿ ವ್ಯಕ್ತಿಯಾಗಬೇಕಾದರೆ ಅವನ ಕುಟುಂಬದ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಸುಖಿ ಕುಟುಂಬವನ್ನು ಹೊಂದುವುದಕ್ಕಾಗಿ ಮನುಷ್ಯನು ಹೇಗಿರಬೇಕೆಂದು ಆಚಾರ್ಯ ಚಾಣಕ್ಯರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಎಂಥವರ ಸಂಬಂಧವನ್ನು ಮಾಡಿದರೆ ಯಶಸ್ಸು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾರೆ. ಇಲ್ಲಿ ಚಾಣಕ್ಯರು ಹೇಳುವ ನೀತಿಗಳನ್ನು ಕೇಳಿಕೊಳ್ಳೋಣ ಬನ್ನಿ. ಭಾರತದ ತತ್ವಶಾಸ್ತ್ರದಲ್ಲಿ ಆಚಾರ್ಯ ಚಾಣಕ್ಯರು ಪ್ರಮುಖರು. ಆಚಾರ್ಯ ಚಾಣಕ್ಯರು ಪ್ರಸ್ತುತ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ನೀತಿಗಳನ್ನು ಇಂದಿಗೂ ಜನರು ಅನುಸರಿಸುತ್ತಿದ್ದಾರೆ. ತಮ್ಮ ಯಶಸ್ವಿ ಜೀವನಕ್ಕಾಗಿ ಜನರು ಅವರ ನೀತಿಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಬರುತ್ತಿದ್ದಾರೆ. ಚಾಣಕ್ಯರು ಕೆಲವು ವಿಚಾರಗಳ ಕುರಿತು ಹೇಳಿದ್ದಾರೆ. ಅವುಗಳನ್ನು ನಿಯಮಿತವಾಗಿ ಅನುಸರಿಸಿಕೊಂಡು ಬಂದರೆ ಯಶಸ್ಸನ್ನು ಸಾಧಿಸದೇ ಇರಲು ಸಾಧ್ಯವೇ ಇಲ್ಲ. ಅದೇ ರೀತಿ ಕುಟುಂಬ ಜೀವನದ ಕುರಿತು ಕೂಡ ಚಾಣಕ್ಯರು ಹೇಳಿದ್ದಾರೆ. ಕೌಟುಂಬಿಕ ವಿಷಯಗಳ ಹೆಚ್ಚು ನಿರತರಾಗಬೇಡಿ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳುವಂತೆ ಮನೆ ಮತ್ತು ಕುಟುಂಬ ಬಾಂಧವ್ಯದಲ್ಲಿ ಸಿಲುಕಿರುವ ವ್ಯಕ್ತಿಯು ಜೀವನದ ಪ್ರತಿ ಹೆಜ್ಜೆಯಲ್ಲೂ ಯಶಸ್ವಿನ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ. ಒಬ್ಬ ವ್ಯಕ್ತಿ ತನ್ನ ಮನೆ ಮತ್ತು ಅವನ ಕೆಲಸದ ನಡುವಿನ ಬಾಂಧವ್ಯದ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು. ತಮ್ಮ ಕುಟುಂಬದೊಂದಿಗೆ ಹೆಚ್ಚು ಅಂಟಿಕೊಂಡಿರುವ ಜನರು ಜೀವನದಲ್ಲಿ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಯಾಕೆ ಎಂದರೆ ಅವರು ತಮ್ಮ ಬಹುಪಾಲು ಸಮಯವನ್ನು ಕುಟುಂಬದೊಂದಿಗೆ ಕಳೆಯುತ್ತಾರೆ. ಇದರಿಂದ ಅವರಿಗೆ ಯಶಸ್ವಿನತ್ತ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ. ಯಶಸ್ಸು ಮತ್ತು ಕುಟುಂಬ ಎರಡನ್ನೂ ಸಮತೋಲನದಲ್ಲಿ ತೆಗೆದುಕೊಂಡು ಹೋಗಬೇಕು. ಇತರರೊಂದಿಗೆ ಹೆಚ್ಚು ಬಾಂಧವ್ಯ ಇರದಿರಲಿ. ಈ ಶ್ಲೋಕದ ಮೂಲಕ ಆಚಾರ್ಯ ಚಾಣಕ್ಯರು ಮಾಂಸಾಹಾರವನ್ನು ಸೇವಿಸುವವನಿಗೆ ಕರುಣೆಯ ಭಾವನೆ ಇರುವುದಿಲ್ಲ. ಆದ್ದರಿಂದ ಒಬ್ಬ ವ್ಯಕ್ತಿಯು ತನಗಾಗಿ ನಿರ್ಜೀವ ಪ್ರಾಣಿಯನ್ನು ಕೊಲ್ಲುವ ಹಂತಕ್ಕೆ ಬಂದವನೊಂದಿಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಇಂತಹ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಯಾವುದೇ ರೀತಿಯಾದ ಕೆಲಸಗಳನ್ನು ಮಾಡಬಹುದಾಗಿದೆ. ತಾಮಸಿಕ ರೀತಿಯ ಆಹಾರವನ್ನು ಸೇವಿಸುವುದರಿಂದ ಅವರಲ್ಲಿ ತಮೋಗುಣವೆನ್ನುವಂತಹದ್ದು ಹೆಚ್ಚಾಗಿರುತ್ತದೆ. ಈ ಜನರೊಂದಿಗೆ ಸಂಬಂಧ ಹೊಂದುವುದರಿಂದ ನೀವು ಯಾವುದೇ ಪ್ರಯೋಜನವನ್ನು ಪಡೆಯುವುದಿಲ್ಲ. ಆದ್ದರಿಂದ ಅವರಿಗೆ ಹೆಚ್ಚಾಗಿ ಏನೇನೂ ನಿರೀಕ್ಷಿಸಬೇಡಿ. ಹಣದ ಮೇಲೆ ಅತಿಯಾದ ವ್ಯಾಮೋಹ. ಹಣದ ಕುರಿತು ದುರಾಸೆ ಇರುವ ವ್ಯಕ್ತಿಯನ್ನು ಎಂದಿಗೂ ನಂಬಬಾರದು ಎಂದು ಚಾಣಕ್ಯರು ಹೇಳುತ್ತಾರೆ. ಏಕೆಂದರೆ ಈ ಜನರು ಯಾವಾಗಲೂ ತಮ್ಮ ಸ್ವಂತ ಲಾಭದ ಬಗ್ಗೆ ಯೋಚಿಸುತ್ತಾರೆ ಮತ್ತು ತಮ್ಮ ಸ್ವಂತ ಲಾಭಕ್ಕಾಗಿ ಇತರರಿಗೆ ಹಾನಿ ಮಾಡಲು ಕೂಡ ಹಿಂದೆ ಮುಂದೆ ನೋಡಲಾರದವರು ಇಂಥವರು. ಅಂತಹ ದುರಾಸೆಯ ವ್ಯಕ್ತಿಯನ್ನು ನಂಬಬಾರದು. ಮುಖ್ಯ ಸಲಹೆ ಹಣ ಸಂಪಾದಿಸುವುದು. ಅದಕ್ಕಾಗಿ ಜೀವನದಲ್ಲಿ ಅವರ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗಬಹುದು.
ಅದರಿಂದ ಈ ಜನರಿಂದ ದೂರವಿರುವುದು ಉತ್ತಮ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ನೀವು ಅವರ ಸಹವಾಸದಲ್ಲಿ ಸ್ನೇಹ ಬೆಳೆಸಿದರೆ ಅವರು ನಿಮ್ಮನ್ನು ತಮ್ಮ ಹಿತಾಸಕ್ತಿಗಳನ್ನು ಮಾತ್ರ ಪೂರೈಸಿಕೊಳ್ಳುತ್ತಾರೆ. ಅದರಿಂದ ಇಂತಹ ಜನರೊಂದಿಗೆ ಎಂದಿಗೂ ಸ್ನೇಹವನ್ನು ಮಾಡದಿರಿ. ಅವರ ಸಹವಾಸದಿಂದ ದೂರವಿರಬೇಕು. ತಪ್ಪು ನಡತೆ ಅಥವಾ ಕೆಟ್ಟ ನಡತೆ ಹೊಂದಿರುವ ಜನರ ಮನಸ್ಸಿನ ಶುದ್ಧತೆ ಕಡಿಮೆಯಾಗುತ್ತದೆ ಮತ್ತು ಅವರು ಯಾವಾಗಲೂ ಅದೇ ರೀತಿಯಲ್ಲಿ ಅನಗತ್ಯ ಕೆಲಸ ಮಾಡುವ ಮೂಲಕ ತಮ್ಮ ಜೀವನವನ್ನು ನಡೆಸುತ್ತಾರೆ. ಈ ಜನರು ದೇಹದಲ್ಲಿ ಮಾತ್ರವಲ್ಲ, ಮನಸ್ಸಿನಲ್ಲೂ ಅಶುದ್ಧತೆಯನ್ನು ಹೊಂದಿರುತ್ತಾರೆ. ಆದ್ದರಿಂದ ಇಂತಹ ಜನರನ್ನು ನಂಬಬೇಡಿ, ಅವರಿಂದ ಆದಷ್ಟು ದೂರವಿರಲು ಪ್ರಯತ್ನಿಸಿ. ಆಚಾರ್ಯ ಚಾಣಕ್ಯರು ಹೇಳುವ ಪ್ರಕಾರ ನಾವು ಈ ಮೇಲಿನ ಜನರೊಂದಿಗೆ ಅಥವಾ ಈ ಮೇಲಿನ ಸ್ವಭಾವವುಳ್ಳ ಜನರೊಂದಿಗೆ ಸ್ನೇಹವನ್ನು ಅಥವಾ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಅದು ನಿಮ್ಮನ್ನು ಯಶಸ್ವಿ ವ್ಯಕ್ತಿಗಳಾಗದಂತೆ ಮಾಡುತ್ತದೆ.